ಎಲ್ಲ ಮುಗಿಲಾರ್ದ ಹಾಡೈತು ಅದು.
ಹಾ, I love you ಅಣ್ಣ. ಮರಳಿ ಬಾರದೂರಿಗೆ ನಿನ್ನ ಪಯಣ.
ಬಾಯ್ ಬಾಯ್ ಬಾಯ್. ಏ ಅಣ್ಣ, ಚಲೋ ಅಂದ್ ಆಡ್ಬೇಕಿಲ್ಲ.
ಇದು ರವಿಚಂದ್ರನ್ ಹಾಡು.
ಹಾ, ರವಿಚಂದ್ರ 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 ಹಾಡ್ರಿ.
ಏ ರವಿಚಂದ್ರನ್ ಯಾವ್ದು ಗೊತ್ತನ?
ಯಾವ್ದು?
ಇಲ್ಲ, ಡಾಕ್ಟರ್ ರಾಜ್ಕುಮಾರ್ ಹಾಡೋಣ.
ಹಾ.
ಚೆನ್ನಾಗಿ ರಾತ್ರಿ ಬಾಳಲ್ಲಿ ಬರದು ಇನ್ನೆಂದು ಓ ಮನುಷ್ಯ ನಮಗಾಗಿದೆ. ಚಿನ್ನ, ಏ ಚಿನ್ನ.
ಹೇಳು ಗುಲಾಬಿ ಮಾವ.
ಬೆಟ್ಟದಂತ ಮನಸ್ಸು ಕರಗಿದು, ಬೆಂಕಿ ಅಂತ ಕಣ್ಣು ಉದರಿತು. ಈ ಕೈ ಬಿಡು, ನಾ ಹಾಡ್ತೀನಿ, ಹಾಕ. ಏ ದಯವಿಟ್ಟು ನಮ್ಮ ಗುಲಾಬಿ ಕಾಕ ಒಂದು ನಾಟಕ ಡೈಲಾಗ್ ಹೇಳ್ಬೇಕ್ರಿ.
ಹೌದಾ?
ಎಲ್ಲರೂ ಎಸ್ ಅಂದ್ರೆ ಹೇಳಿಸ್ತೀರಿ ಡೈಲಾಗ್. ಹಾ, ಬಿಡ್ಸ ಬರಬರಿ. ಆಕ್ಚುಲಿ ನಾಟಕ ಕಲಿಸೋ ಗುರುಗಳು ಇವತ್ತು ಗುರುಗಳ, ನೀವು ನಮಗೋಸ್ಕರ ಒಂದು ನಾಟಕ ಡೈಲಾಗ್ ಹೇಳಬೇಕು. ಆಪ್ಷನ್ಸ್ ಭರತಿ.
ಲಕ್ಷ್ಮಿ.
ಕುಬೇರನ ಆಗರವನ್ನು ಮೆಟ್ಟಿ ನಿಂತ ಈ ಕರ್ಮೇಂದ್ರ ಆಟ ಇಂದು ನಾನು ಆ ಜಯಶ್ರೀಯನ್ನು ಕಾಣಲೇಬೇಕು. ರೂಪದ ರಾಶಿಯನ್ನು ಹೊತ್ತು ಸುರಸುಂದರಿಯಾಗಿ ನಿಂತಿರುವ ಈ ಜಯಶ್ರೀಯ ಕಂಡ ನಾನಾಗದಿದ್ದರೆ My name is Karmendra.
ಆ ನಿನ್ನ ಶ್ರೀಕೃಷ್ಣ ಉರುತಿರುವನು.
ನೀ ಕೃಷ್ಣ ಅನ್ಬೇಡ, 16,000 ಮಂದಿ ಯಾರನ್ನಂತ ಹಿಡಿಬೇಕು ಅವ್ನ್ ಕಾಕ. ಅವಿ ನಿನ್ನ ಕೀಸಿ ಶ್ರೀಕೃಷ್ಣ ಈಗ ಎದುರಿಸುತ್ತಿರುವುದು.
ದ್ರೌಪದಿಯನ್ನು ಸೆರೆಯಲ್ಲಿ ಇಳಿಸಿದ್ದಾನೆ.
ಈ ದುಷ್ಟ ಕಾಮುಕನನ್ನು ಶಿಕ್ಷಿಸು ಬಾ ಅನ್ನ ನಾವ ಅಲ್ಲ. ನಿನ್ ಕೈಯ ಶಿಕ್ಷೆ ಏನೇನ ಕೇಳ.
ಆ ನಿನ್ನ ಕಿಸ್ನ ಮಲಗುತ್ತಿರುವನು ಈಗ.
ಓಕೆ, ನಮ್ಮ ಬಸವಣ್ಣನ ಅಪೇಕ್ಷೆ ಮೇರೆಗೆ ಒಂದು ಗೀತೆ. ಸೌಂಡ್ ಸೌಂಡ್.
ಶಿವ ಮೈಲಾರಿಗೆ.
ಓಕೆ ಸರ್, ಓಕೆ, ಖಂಡಿತ ಒಂದು ಡಾನ್ಸ್ ಆದ ತಕ್ಷಣ ಓಕೆ, ಮೈಲಾರಿ ಅವರ ಒಂದು ಗೀತೆಯನ್ನ ವೇದಿಕೆಗೆ ತೆಗೆದುಕೊಂಡು ಬರೋಣ ಈಗ.
ಎಲ್ಲ ಮೈಲಾರಿ ಕೊಡಿ.
ಹಾ ಮಾಮ, ಉಮೇಶ್ ಮಾಮ ಅಂತ. ಓಕೆ ಮಗ ಶಿವ.
ಮಾಲಕರು ಹೆಂಗ ಹೇಳ್ತಾರ ಹಂಗ ಕೇಳ್ಬೇಕಾ ಮತ್ತೆ?
ಓಕೆ.
ಯಾಕಂದ್ರೆ ಅನ್ನದಾತರದಾರ ಅವರು.
ಹೋಗೋತ್ನ ಪೇಮೆಂಟ್ ಕೊಡ್ಲಿಕ್ಕಂದ್ರೆ ನೀವು ನೋಡಪ್ಪ, ಬಸಾನ ಒಟ್ಟು ನಮ್ಮ ತಲೆಗೆ ಹಾಕ್ತಾನೆ ಕಟ್ಟಿ.
ಮೈಲಾರಣ್ಣ, ಹತ್ತಿ ಚಿಲ್ಲಿ ಪ್ಲಾಟ್.
ಹತ್ತಿ ಚಿಲ್ಲಿ ಪ್ಲಾಟ್.
ಓಕೆ,
ಹಾ, ಹಾಗಿದ್ರೆ
ನಮ್ಮ ಉಮೇಶ್ ಮಾಮ ಅವರು 200 ರೂಪಾಯಿ ಕಾಣಿಕೆ ಕೊಟ್ಟಾರ ಮಾವ. Thank you so much, thank you.
ಮಾಮ ಅಂದ ಅಳತ್ತೇಳಿ ಕಚ್ಚಿ ಗಿಚ್ಚಿ ಸಲ ಬಿಡಬೇಡ ಮತ್ತ.
ಅವ್ರಂತೂ ಕೊಟ್ಟಿಲ್ಲ, ಅವ್ರ ಹೆಸರ ಮ್ಯಾಗ ಯಾರ ಕೊಟ್ಟ ಅವ್ರದ್ದು ಹವಾ ಮಾಡತ್ತಾರಟ. ನೋಡಿದ್ರ ಗೊತ್ತಾಕೈತೆ ಮಾಮ ಕೊಡವಲ್ಲ, ಬರೇ ಹೂವ ತೋರ್ಸವ. ಏ ಕಾಕ, ಒಂದ್ ಎರಡ್ ದಿನ ಕರ್ಕೊಂಡು ಹೋಗು, ಕಸ ಪಸ ಮುಸ್ರಿ ತಿಕ್ಕ ಕಲಸಾಕಿ ಏನೂ ಬರೋದಿಲ್ಲ. ಆಕೆ ಕೈ ಮೈ ಕೊಡೋಣ.
ಏ ಎಲ್ಲ ಮಾಡ್ತೀನಿ ನಾನು.
ಆತ ನಮ್ ಕಾಕ ಹೂ ಅನ್ನೋಂಗ ಪ್ರಪೋಸ್ ಮಾಡ.
ಹೌದಾ?
ಹ್ಮ್.
ಉಮೇಶ್ ಮಾವ ಬರ್ರಿ ಒಂಚೂರ ಸ್ಟೇಜ್ ಮೇಲೆ.
ಹಾ ಹಾ ಕಾಕ ಬಾನಿ.
ಧೈರ್ಯ ಬಾ, ಧೈರ್ಯ ಬೇಕಲ್ಲ.
ಏ ಕಾಕ, ಗಂಡ್ಮಕ್ಳ ಮರ್ಯಾದೆ ಪ್ರಶ್ನೆ ಬಾರೋ ಕಾಕ. ಬರ್ಲಿ ಹುಲಿ ಮ್ಯಾಗ ಬರ್ಲಿ, ಹುಲಿ ಬರ್ಲಿ.
ಧೈರ್ಯ ಮೀಟ್ರ್ ಮೀಟ್ರ್ ಬೇಕಮ್ಮ, ಮೀಟ್ರ್ ನನ್ನ ಮುಂದೆ ನಿಂದ್ರಕ.
ಕಾಕ ನೋಡು, ಮೀಟರ್ ಬಗ್ಗೆ ಮಾತಾಡ್ತಾಳ, ಕೌಂಟರ್ ಕೊಡಿ ಅಂತ ಬಾ ಮ್ಯಾಗ.
ಏ ಅಂಜಿಕೆ, ಭಯ ಭಯ ನಾ
ಬಾ ಬಾ ಇಲ್ಲಿ ಮೈಲಾರಿ, ನಾವು ಇಬ್ರು ಕೂಡ ಇದೀವಿ ಬಾ. ಒಟ್ಟ ತಲೆ ಕೆಡಿಸೋಬೇಡ, ನಾವು ಇರೋ ತನಕ ಅಂಜಬೇಡ. ಹೇಳ ಹೇಳ ಹೇಳ.
ಬೇರೆ ಕರ್ಕೊಂಬ ಮ್ಯಾಗ, ಬಿಡಬೇಡ ಬಿಡಬೇಡ, ಮ್ಯಾಗ ಹಾಕೊಂಬರ್ರಿ.
ಅದೇ ಹೇಳಿಲ್ಲ ಹೇಳಿಲ್ಲ, ನನ್ನ ಮುಂದೆ ನಿಂದ್ರಲಕ್ಕ ಧೈರ್ಯ ಬೇಕು, ಧೈರ್ಯ.
ಸಿಂಹ ಗುಡುಗುಡುಗುವ ಗುಂಗಿನಲ್ಲಿ ಎದೆಗುಂಗದೆ ಆರು ಸಿಂಹ.
ನಿನ್ನ ಅವನ ಮೀಟರ್ ಅಲ್ಲ, ನೀ ಕ್ವಾರ್ಟರ್ ಸಿಕ್ಕ ಭೇಟಿ ಆಗ್ಬೇಕು ನೀ. ಹಾ, ಈಗ ಉಮೇಶ್ ಕಾಕಾಗ ಪ್ರಪೋಸ್ ಮಾಡ್ಬೇಕು.
ಗುಲಾಬಿ ಮಾವ,
ಗುಲಾಬಿ
ಗುಲಾಬಿ ಹೂ ಬೇಕತ್ತ.
ಗುಲಾಬಿ ಸದಾ ಆತ್ ನೋಡು.
ಎಲ್ಲಿ ಹೊಲಕ್ಕೆ ಹೋಗೋಣಪ್ಪ ಹುಡುಕೊಂಡು. ಸದಾಶಿವ್ ಗುಲಾಬಿ.
ಸದಾಶಿವ ಗುಲಾಬಿ, ಯಾವ್ದಾರ ಒಂದು ಗುಲಾಬಿ ಹೂ ಕೊಡ್ರಿ ಏನ್ರ.
ಹಾ ಏ ಅಣ್ಣ, ಎಲ್ಲಿ ಹಾಕಿ ಕತ್ಲ ಗುಲಾಬಿ ಅಂತಂದ್ರೆ ಯಾವ ಅಣ್ಣ, ದಯವಿಟ್ಟು ಇಲ್ಲಿ ಯಾರ ಕಷ್ಟಪಟ್ಟು ಒಂದು ಹೂವಿಲ್ಲ.
ಮೇನ್ ತಬ್ಲಾ ಕೊಡಪ್ಪ ಅಂತ ಬೊಂಗ್ಸಿ. ಹಾ, ಹರಿದು ಹೋಗಿದ್ರಿ, ಹೋಗಿ ಹೋಗಿ
ಹಾ, ಹೋಗಿ ಹೋಗಿ
ಹಾ, ಅವನ್ ನಮ್ಮ ಅಳಿಯನ ಅಂತ ಅವ.
ದೊಡ್ಡ ಮುರಿ.
ಏ ಅಣ್ಣ, ಬಾಳ ಮುರಿಬೇಡ್ರಿ ಗಿಡ. ಹಾ, ಸ್ವಲ್ಪ ಒಂದ್ ಒಂದ್ ಎಳೆ. ನಮ್ಮ ನಾಟಕ ಕಲಾವಿದರು, ಹಿರಿಯ ಕಲಾವಿದರು.
ಉಮೇಶ್ ಮಾಮ
ಮತ್ತ ಬ್ಯಾರೆ ಮಾಡ
ಅಲ್ಲಿ ಕೊಡು, ಅಲ್ಲಿ ಕೊಡು.
ಆಕ. ಏ ಫಸ್ಟ್ ಫಸ್ಟ್ ನಿಂದ ಆ ನಂತರ ಕಾಕ ನಾ ಜೂಮ್ ಹಾಕ್ತೀನಿ.
ಅಮ್ಮ
ನಾವಿಬ್ರು ಒಂದೊಂದು ಹಾಡ ಆಡ್ತೀವಿ.
ಹಾ, ನಾನು ಇರೋ ನಿಮ್ ಲವ್ ಫುಲ್ ಡೀಪ್ ಹೋಗುವಂಗ ಒಂದ್ ಹಾಡ ಆಡ್ತೀವಿ.
ಹಾ,
ಹಾ ಹಾ,
ಹೌದಾ? ಉಮೇಶ್ ಮಾವ,
ನಿನ್ನಂತ ಅಪ್ಪ ಇಲ್ಲ. ಏ ಇಲ್ಲ, ಟ್ಯೂನ್ ಚೇಂಜ್ ಮಮ್ಮ.
ಇದು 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 ಸರಿ ಇಲ್ಲ ಹಾಡು. ಹಾ, ಚಾಲು.
ಸದಾಶಿವ್ ಗುಲಾಬಿ ಮಮ್ಮ.
ಗುಲಾಬಿ ಮಾವ,
ಅನ್ನ ತಂಗಿಯರ ಈ ಬಂದ ಜನ್ಮ ಜನ್ಮಗಳ ಅನುಬಂಧ.
ಏ ಅಣ್ಣ ಹಣಿ ಹಣಿ ಬರ್ಕೊಳತ್ತಾರಪ್ಪ ಅಂತಾರ. ಲಕ್ಷ್ಮಿ ಮ್ಯಾಲ ನಿಜವಾಗ್ಲೂ ಲವ್ ಆಗಿಬಿಟ್ಟೈತೆ ನೋಡೋಣ ಮತ್ತ.
ಏ ವೀರು, ಇದು ಹಾಡ ನಾ ಹೇಳಿನಿಲ್ಲ.
ಏ ಇದು ಬೇಡ ಬೇಡ, ಇದು ಇದು ಚಲೋ ಸಾಂಗ್.
ಟ್ಯೂನ್ ಚೇಂಜ್ ಅಮ್ಮ. ಹಾ
ರೊಮ್ಯಾಂಟಿಕ್ ರೊಮ್ಯಾಂಟಿಕ್
ಹಾ, ರೊಮ್ಯಾಂಟಿಕ್, ಫುಲ್ ರೊಮ್ಯಾಂಟಿಕ್.
ಫುಲ್.
ಹಾ, ಇದು ಎಂದೂ
ರೊಮ್ಯಾಂಟಿಕ್.
ಹಾ
ಮುಗಿಲಾರ್ದ ಹಾಡೈತು ಅದು.
ಹಾ, I love you ಅಣ್ಣ.
ಮರಳಿ
ಅಳಿಬಾರದೂರಿಗೆ ನಿನ್ನ ಪಯಣ.
ಬಾಯ್ ಬಾಯ್ ಬಾಯ್. ಏ ಅಣ್ಣ, ಚಲೋ ಅಂತ ಆಡ್ಬೇಕಿಲ್ಲ.
ಇದು ರವಿಚಂದ್ರನ್ ಹಾಡು.
ಹಾ, ರವಿಚಂದ್ರ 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 ಹಾಡ್ರಿ.
ಏ ರವಿಚಂದ್ರ, ರವಿಚಂದ್ರ ಯಾವ್ದು ಗೊತ್ತನ?
ಯಾವುದು?
ಇಲ್ಲ, ಡಾಕ್ಟರ್ ರಾಜ್ಕುಮಾರ್ ಹಾಡೋಣ.
ಹಾ ಹಾ.
ಚಿನ್ನ ಈ ರಾತ್ರಿ ಬಾಳಲ್ಲಿ ಬರದು ಇನ್ನೆಂದು ಓ ಮನಸ ನಮಗಾಗಿದೆ. ಚಿನ್ನ, ಏ ಚಿನ್ನ.
ಹೇಳು ಗುಲಾಬಿ ಮಾವ.
ಬೆಟ್ಟದಂತ ಮನಸ್ಸು ಕರಗಿದು, ಬೆಂಕಿ ಅಂತ ಕಣ್ಣು ಉದರಿತು. ಈ ಕೈ ಬಿಡು, ನಾ ಹಾಡ್ತೀನಿ ಹಾಕ. ಏ ದಯವಿಟ್ಟು ನಮ್ಮ ಗುಲಾಬಿ ಕಾಕ ಒಂದು ನಾಟಕ ಡೈಲಾಗ್ ಹೇಳ್ಬೇಕ್ರಿ.
ಹೌದಾ?
ಎಲ್ರು ಎಸ್ ಅಂದ್ರೆ ಹೇಳಿಸ್ತೀರಿ ಡೈಲಾಗ್. ಹಾ ಬಿಡ್ಸ, ಬರಬರಿ. ಆಕ್ಚುಲಿ ನಾಟಕ ಕಲಿಸೋ ಗುರುಗಳು ಇವತ್ತು ಗುರುಗಳ ನೀವು ನಮಗೋಸ್ಕರ ಒಂದು ನಾಟಕ ಡೈಲಾಗ್ ಹೇಳಬೇಕು. ಆಪ್ಷನ್ಸ್ ಭರತಿ,
ಲಕ್ಷ್ಮಿ.
ಕುಬೇರನ ಆದರವನ್ನು ಮೆಟ್ಟಿ ನಿಂತ ಈ ಕರ್ಮೇಂದ್ರ ಆಟ ಇಂದಿನ ಜಯಶ್ರೀಯನ್ನು ಕಾಣಲೇಬೇಕು. ರೂಪದ ರಾಶಿಯನ್ನು ಹೊತ್ತು ಸುರಸುಂದರಿಯಾಗಿ ನಿಂತಿರುವ ಈ ಜಯಶ್ರೀ ಕಣ್ಣ ನಾನಾಗದಿದ್ದರೆ My name is Karmendra.
ಆ ನಿನ್ನ ಶ್ರೀಕೃಷ್ಣ ಓಡ್ತಿರೋನು.
ನೀ ಕೃಷ್ಣ ಅನ್ಬೇಡ, 16,000 ಮಂದಿ ಯಾರನ್ನಂತ ಹಿಡಿಬೇಕು ಅವ್ನ್ ಕಾಕ. ಅವಿ ನಿನ್ನ ಕೀಸಿ ಶ್ರೀಕೃಷ್ಣ ಈಗ ಎದುರಿಸುತ್ತಿರುವ
ದ್ರೌಪದಿಯನ್ನು ಸೆರೆಗೆ ಇಳಿಸಿದ್ದಾನೆ.
ಈ ದುಷ್ಟ ಕಾಮುಕನನ್ನು ಶಿಕ್ಷಿಸು ಬಾ ಅನ್ನ ನಾವಲ್ಲ. ನಿನ್ ಕೈಯ ಶಿಕ್ಷೆ ಏನೇನ್ ಹಾಕಿ
ಆ ನಿನ್ನ ಕಿಸ್ನ ಮಲಗುತ್ತಿರುವನು ಈಗ.
ಓಕೆ, ನಮ್ಮ ಬಸವಣ್ಣನ ಅಪೇಕ್ಷೆ ಮೇರೆಗೆ ಒಂದು ಗೀತೆ. ಸೌಂಡ್ ಸೌಂಡ್.
ಬೆನ್ನ ತಿರುಗಿ ನೋಡುದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ ಕಣ್ಣ ಬಿತ್ತ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಲಗೇಳು ಹಳ್ಳೊಂದಾಗೈತೇನಿ ಅದು ಮ್ಯಾಗ.
ನಡುವೂರಾಗ ದಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮತ ಅಲ್ಲ, ನಾ ದಿಲದಾಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಿಮ್ಮ ಪಾಡನಲ್ಲ, ಅಂಜಿಕೆ ನನಗಿಲ್ಲ.
ಯಾರ ಅಂಜಿಕೆ ನನಗಿಲ್ಲ.
ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಕಿ.
ಹೌದಾ?
ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರಿಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರು ಕುಡಿಸಾನ ಆ ದೇವರು. ಯಾವ ಜನ್ಮದ ಪುಣ್ಯದ ಫಲವ ದೇವತೆ ಹಂಗ ನೀ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಮೈಲಾರಿನ ಹೌದು ಜೀವ ಇಟ್ಟಾನ, ನೂರಾರು ಕನಸ ಕಟ್ಟ್ಯಾನ.
ಕಣ್ಣಾಡಿ ಹುಡುಗರನ
ಅಕ್ಕಿಯ ಸಲುವಾಗಿ ಊರ ಬಿಟ್ಟೇನ, ನಿನ್ನ ಚಿಂತಿ ಮಾಡಿ ಮಾಡಿ
ಒಳಗೊಳಗ ಸುಟ್ಟನ.
ಒಬ್ಬನ ಕರೆಸಿ ಅಂಜಿಕಿ ಹಾಕ್ಯಾರ, ನಮ್ಮ ಹುಡುಗಿನ ಮರಿಲಿ ಕಂದ್ರ ಕಡಿತನ ಅಂತಾರ. ಅಂಜಿಕಿ ಹಾಕಿ ಅರವಿನಿ ನಿನ್ನ ಊರ ಬಿಡಿಸ್ಯಾರ, ಎಲ್ಲಿ ಸಿಕ್ಕಲಿ ಕಡಿಬೇಕಂತ ತನಿಖೆ ನಡೆಸ್ಯಾರ. ಅಂಜು ಮಗನಲ್ಲ ನಾರಬಿ ಹಾವ ಬಿಟ್ಟರ, ನಮ್ದು ರಗಡೈತಿ ಬರುವಂದ ಕೈಯ ಹಚ್ಚಿರ. ನಿನ್ನ ಪಡಿಗ ಹಂಬಲದೊಳಗ ನನಗಿಲ್ಲ ಜೀವದ ಖಬರ. ಜೀವ ಕೊಟ್ಟರೆ ಕೂಡಿಸುತ್ತೀವೋ ಅಂದರ ಗೆಳೆಯಾರ, ನನ್ನ ದೋಸ್ತಿ ದರ್ಬಾರ ಬಾಳ ಬಳಗೈತಿ ಊರೂರ. ರೆಡಿಯಾಗಿ ಬಾರ, ದೋಸ್ತ ಬರತೈತಿ ಕಾರ, ಪಳ್ಳಿ ಬರುಣಂತ ಹಡದ ಮ್ಯಾಲ 16.
ಎರಡ್ ಮೂರಲ್ಲ 16.